ನಮಸ್ಕಾರ ವೀಕ್ಷಕರೇ, ಇಂದಿನ ಮುಖ್ಯ ಅತಿಥಿ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ನಮಸ್ತೆ ಸರ್, ಕರ್ನಾಟಕ ತಕ್ಕ ಮಾತಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.
ಇಂದಿನ ಪ್ರಮುಖ ಸುದ್ದಿ ಸರ್, ಒಂದು ಕಾಂಟ್ರವರ್ಸಿ ಅಥವಾ ಅಲಿಗೇಷನ್. ನಿಮ್ಮ ಮನೆ ಬಾಗಿಲಿಗೆ ಬಂದು ಬಿಜೆಪಿ ಅವ್ರು ಮುಟ್ಸಕ್ ಪ್ರಯತ್ನ ಪಡ್ತಿದ್ರ ಅಥವಾ ಮುಟ್ಟಿದ್ಯೋ ಗೊತ್ತಿಲ್ಲ, ನೀವ್ ಹೇಳ್ಬೇಕು ಅದನ್ನ. ಆ ಮೂಡಾ ಸ್ಕ್ಯಾಮ್ ಅಂದ್ರೆ ಏನ್ ಸರ್? ನಿಮ್ಮ ಧರ್ಮಪತ್ನಿಯವರ ವಿರುದ್ಧ ಒಂದು ದೊಡ್ಡ ಅಲಿಗೇಷನ್, 3 ಎಕರೆ ಜಾಗದನ್ನ ಎಕ್ಸ್ಪೆನ್ಸಿವ್ ಸೈಟ್ಗಳಾಗಿ ನೀವು ನಿಮಗೆ ಕಾಂಪನ್ಸೇಷನ್ ಆಗಿ ಬಂದಿದೆ ಅಂತ ಒಂದು ಅಲಿಗೇಷನ್ ಇವತ್ತು.
ನೋಡಿ, ಇದರಲ್ಲಿ ಯಾವುದೇ ಹಗರಣ ಇಲ್ಲ. ನಮ್ಮ ಹೆಂಡತಿಗೆ ಈ 3 ಎಕರೆ 16 ಗುಂಟೆ ಸರ್ವೆ ನಂಬರ್ 464ರಲ್ಲಿ ಬಂದಿರತಕ್ಕಂಥದ್ದು ಕಾನೂನು ರೀತಿಯ ಬಂದಿದೆ. ಕಾನೂನು ರೀತಿಯ ಅವರಿಗೆ ಗಿಫ್ಟ್ ಮೂಲಕ ಬಂದಿರತಕ್ಕಂಥದ್ದು ಅವ್ರ ಅಣ್ಣನಿಂದ. ಅವ್ರ ಅಣ್ಣ ಅದನ್ನು ಪರ್ಚೇಸ್ ಮಾಡಿದ್ದದು ಲ್ಯಾಂಡನ್ನು 2004ರಲ್ಲಿ. ಇವ್ರಿಗೆ ದಾನ ಮೂಲಕ ಬಂದಿರತಕ್ಕಂಥದ್ದು 2010ರಲ್ಲಿ. ಆಮೇಲೆ ಕನ್ವರ್ಟೆಡ್ ಲ್ಯಾಂಡ್ ಅದು. ಆ ಕನ್ವರ್ಟೆಡ್ ಲ್ಯಾಂಡನ್ನು ದಾನ ಕೊಟ್ಟ ಮೇಲೆ 2013 ಅಥವಾ 14ರಲ್ಲಿ ಇರಬೇಕು ಅಂತ ಅನಿಸುತ್ತೆ, ನನಗೆ ಮರ್ತೋಗಿದೆ ಡೇಟು. ಆಗ ಮೂಡಾದವರು ಅಕ್ರಮವಾಗಿ ಸೈಟ್ ಮಾಡಿ ಹಂಚ್ಬಿಡ್ತಾರೆ ಆ ಜಮೀನನ್ನ, 3 ಎಕರೆ 16 ಗುಂಟೆ. 2014ರಲ್ಲಿ ಗೊತ್ತಾದ ಮೇಲೆ ನಮಗೆ ಬದಲಿ ಜಾಗ ಕೊಡಿ ಅದಕ್ಕೋಸ್ಕರ ಜಬ್ ಅಂತ ಕೇಳ್ತಾರೆ. ಆಗ ನಾನೇ ಮುಖ್ಯಮಂತ್ರಿ ಆಗಿರೋದ್ರಿಂದ, ನಾನು ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ಕೇಳೋದು ಬೇಡ ಅಂತ ಹೇಳಿ ನಾನು ಅಡ್ವೈಸ್ ಮಾಡಿ ನನ್ನ ಹೆಂಡ್ತಿಗೆ. ಆಮೇಲೆ BJP ಸರ್ಕಾರ ಬಂದ ಮೇಲೆ, BJPಯವರು ಅಧಿಕಾರದಲ್ಲಿರುವಾಗ 2021ರಲ್ಲಿ ಅದನ್ನು ಸೈಟ್ ಕೊಡ್ತಾರೆ.
ಅಂದ್ರೆ ನೀವು ಮುಖ್ಯಮಂತ್ರಿ ಇದ್ದಾಗ ನೀವು ಎನ್ಕರೇಜ್ ಮಾಡ್ಲಿಲ್ಲ ಈ ವಿಷಯದಲ್ಲಿ?
ಅದು ಎನ್ಕರೇಜ್ ಮಾಡಲಿಲ್ಲ.
ಅವಾಗ್ಲೇ ನಿಮ್ಮ ಧರ್ಮಪತ್ನಿಯವ್ರು ಕೇಳಿದ್ರು ನಿಮಗೆ?
ಕೇಳಿದರು, ಆಗಲೇ ಮೂಡಾಕ್ಕೆ ಅರ್ಜಿ ಹಾಕಿದರು.
ಓಕೆ.
ನನಗೆ ಹೇಳಿದಾಗ ಇಲ್ಲ ಕೊಡಬೇಡ ಅಂತೇಳಿ ನಾನು ಹೇಳಿದೆ. ಸೊ ಆಗ ಕೊಡಲಿಲ್ಲ. ಅದು 2021ರಲ್ಲಿ BJPಯವರು ಅಧಿಕಾರದಲ್ಲಿದ್ದಾಗ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅವರು 2020ರಿಂದ ಒಂದು ರೆಸಲ್ಯೂಷನ್ ಮಾಡ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಜಮೀನು ಕಳ್ಕೊಂಡವರಿಗೆ, ಯಾಕಂತಂದರೆ ದುಡ್ಡು ಕೊಡಲಿಕ್ಕೆ ಕಷ್ಟ ಆಗ್ತದೆ,
ಹ್ಮ್
ಪರಿಹಾರ ಕೊಡಲಿಕ್ಕೆ ದುಡ್ಡಿನ ರೂಪದಲ್ಲಿ.
ಹ್ಮ್
ಅದಕ್ಕೋಸ್ಕರ 50-50 ಅಂದರೆ ಮೂಡಕ್ಕೆ 50%, 50%.
50% ಸೈಟು, ಲ್ಯಾಂಡ್ ಓನರ್ಗೆ 50% ಸೈಟ್. ಓಕೆ
ಅದರ ರೀತಿಯ ನಮಗೆ ವಿಜಯನಗರದಲ್ಲಿ 14 ಸೈಟ್ ಕೊಟ್ಟಿದ್ದಾರೆ.
ಓಕೆ.
ಅದು ಸುಮಾರು 38,000 ಚಿಲ್ಲರೆ ಘನ ಅಡಿಗಳಷ್ಟು ಆಗ್ತದೆ. ಅಂದರೆ ಒಂದು ಎಕರೆಗಿಂತ ಕಡಿಮೆ, ಒಂದು ಎಕರೆಗಿಂತ ಕಡಿಮೆ ಇರ್ತಕ್ಕಂಥ ಜಮೀನು ಕೊಟ್ಟಿದ್ದಾರೆ. ನಾವು ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿರಲಿಲ್ಲ. ನನ್ನ ಹೆಂಡತಿ ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿರಲಿಲ್ಲ. ಅವರು ಆಗ ಕೊಟ್ಟಿದ್ದಾರೆ ಮೂಡಾದವರು.
ಯಾಕಂತಂದರೆ ಸಮಾನಾಂತರ ಬಡಾವಣೆ, ಆ ಬಡಾವಣೆ ಅಥವಾ ಸಮಾನಾಂತರ ಬಡಾವಣೆ ಕೊಡಬೇಕು ಅಂತ ರೂಲ್ನಲ್ಲಿದೆ. ಸೊ ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಸೊ ಹಾಗಾಗಿ ತಗೊಂಡಿದ್ದಾರೆ. ಸೊ ಇದರಲ್ಲಿ ನಮ್ದೇನು ತಪ್ಪಿದೆ? ನನ್ನ ಹೆಂಡ್ತಿದೇನು ತಪ್ಪಿದೆ?
ಅಲ್ಲ, ಮುಖ್ಯಮಂತ್ರಿ ಅವರು ಅವಾಗ ಗೊತ್ತಿರ್ಲಿಲ್ವಾ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಇದೆ ವಿಜಯನಗರದಲ್ಲಿ ತಗೊಬೇಕಾರೆ ಅಂತ ಪ್ರಶ್ನೆ ಇವಾಗ ಬಿಜೆಪಿ ಅವರು,
ನೋ, ಕೊಟ್ಟಿರೋರು ಯಾರು?
ಬಿಜೆಪಿ ಸರ್ಕಾರ,
ಯಾರು ಪಕ್ಷ ಅಧಿಕಾರದಲ್ಲಿದ್ದ ಕೊಟ್ಟಿರೋದು?
ಬಿಜೆಪಿ.
ಅವ್ರಿಗೆ ಜ್ಞಾಪಕ ಗೊತ್ತಿರ್ಲಿಲ್ವ? ನಾವು ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿದ್ವಾ? ಕೊಟ್ಟಿದ್ದಾರೆ, ಆಲ್ ರೈಟ್, ಕೊಟ್ಟಿದ್ದಾರೆ. ಒಂದು ವೇಳೆ ಕಾಸ್ಟ್ಲಿ ಏರಿಯಾದಲ್ಲಿ ಕೊಟ್ಬಿಟ್ಟಿದ್ದೀವಿ ಅಂತ ಅವ್ರಿಗೆ ಅನ್ಸಿದ್ರೆ ಕ್ಯಾನ್ಸಲ್ ಮಾಡ್ಬಿಡಿ, ಪರಿಹಾರ ಕೊಡಿ ನಮಗೆ.
ನೀವು ಅದಕ್ಕೂ ರೆಡಿ ಇದ್ದೀರಿ ಇವತ್ತು ಕ್ಯಾನ್ಸಲ್ ಮಾಡಕ್ಕೆ? ವಾಪಸ್ ತಗೊಳ್ಳಿ, ನಮ್ ದುಡ್ಡು ನಮಗೆ ಕೊಡಿ.
ನಮ್ಗೆ ಪರಿಹಾರ ಕೊಡಿ. ನಮ್ಮ ಜಮೀನು ಉಪಯೋಗಿಸ್ಕೊಂಡಿರಲ್ಲ, ಉಪಯೋಗಿಸ್ಕೊಂಡಿರೋದು ಅಡ್ಮಿಟೆಡ್ಲಿ ಕರೆಕ್ಟ್, ತಪ್ಪಾಗಿದೆ ಅಂತ ನೀವೇ ರೆಸಲ್ಯೂಷನ್ ಮಾಡಿದ್ದೀರಿ ಮೂಡದಲ್ಲಿ. ಆ ಮೂಡದಲ್ಲಿ ಸದಸ್ಯರುಗಳು ಎಲ್ಲ ಪಾರ್ಟಿಯವರು ಇದ್ದಾರೆ, BJPಯವರು ಇದ್ದಾರೆ, JDSನವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಅದು 21ರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈಗ BJPಯವರು ರಾಜಕೀಯ ಬಣ್ಣ ಕೊಡಲಿಕ್ಕೆ ಯಾವುದೂ ಅವರಿಗೆ ಇಶ್ಯೂಸ್ ಇಲ್ಲದೆ ಇರೋದ್ರಿಂದ ಈ ಇಶ್ಯೂಸನ್ನು ಮುಂದಿಟ್ಟುಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಿಮ್ಮ ಕಚೇರಿ ಮುತ್ತಿಗೆ ಹಾಕಕ್ ಪ್ರಯತ್ನ, ಮೂಡಾ ಕಚೇರಿ ಮುತ್ತಿಗೆ ಹಾಕಕ್ ಪ್ರಯತ್ನ, 15ನೇ ತಾರೀಕು ವಿಧಾನಸೌಧನೇ ಮುತ್ತಿಗೆ ಹಾಕಕ್ ಪ್ರಯತ್ನ ಪಡ್ತಿದ್ದಾರೆ. ಈ ಮೂಡಾನೇ ಒಂದು ಮೂಲತಃ ಒಂದು ಕಾನ್ಸಂಟ್ರೇಟ್ ಮಾಡಿ ಅಜೆಂಡಾ ಇಟ್ಕೊಂಡು ಈ ಅಸೆಂಬ್ಲಿ ಸೆಷನ್ ಎದುರಿಸಕ್ ತಯಾರಾಗಿದ್ದಾರೆ ಅವರು.
ಈಗ ನಾವು ಕೂಡ ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡ್ತೀವಿ. ಸತ್ಯ ಜನರಿಗೆ ಗೊತ್ತಾಗಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು. ಅದರಿಂದ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಸರ್ಕಾರದ ಮೇಲೆ ಅವರು ಸುಳ್ಳು ಆರೋಪಗಳನ್ನು ಮಾಡಿ ಸರ್ಕಾರದ ಇಮೇಜನ್ನು ಟಾರ್ನಿಶ್ ಮಸಿ ಬಳಿಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಸಾಧ್ಯ ಇಲ್ಲ. ಯಾಕಂತಂದರೆ ಇದು ಒಂದು ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರ.
ಈ ಷಡ್ಯಂತ್ರ ನಿಮ್ಮ ಮೇಲೆ ಏನಕ್ಕೆ ಆಗ್ಬೇಕು ಸರ್? ನೀವೇ ಏನಕ್ಕೆ ಟಾರ್ಗೆಟ್ ಆಗ್ಬೇಕು?
ಯಾಕಂತಂದರೆ ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಒಂದು. ಎರಡನೇದು, ನಾನು ಹಿಂದುಳಿದ ವರ್ಗಕ್ಕೆ ಸೇರಿದಂಥವನು, ಹಿಂದುಳಿದ ಜಾತಿಗೆ ಸೇರಿದಂಥವನು, ಅದು ಕೂಡ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಅಂದ್ರೆ ನೀವು ಒಂದು OBC ಕ್ಯಾಟಗರಿಯಿಂದ ಬಂದಿರೋ ಸಮುದಾಯದಿಂದನಿಗೋಸ್ಕರ ನಿಮ್ಗೆ ಟಾರ್ಗೆಟ್ ಮಾಡ್ತೀರ ಅಂತ ನೀವು ಹೇಳೋದು.
ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ BJP JDS ಇಬ್ಬರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ.
ಹೌದು ಹೌದು,
ಮುಂದಿನ ಇದಕ್ಕೆ ಬೈ ಎಲೆಕ್ಷನ್ಸು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ, ಕಾರ್ಪೊರೇಷನ್ ಎಲೆಕ್ಷನ್ ಚುನಾವಣೆಗಳು ಬರ್ತವೆ.
ಬೈ ಎಲೆಕ್ಷನ್ಸ್ಗೂ
ಅದಕ್ಕೋಸ್ಕರವಾಗಿ ಜನರನ್ನ ದಾರಿ ತಪ್ಪಿಸ್ಲಿಕ್ಕೋಸ್ಕರವಾಗಿ ಈ ಥರದ ಒಂದು ರಾಜಕೀಯ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ.
ಈ ಅಸೆಂಬ್ಲಿಲಿ ನೀವು ಸಮರ್ಥರಾಗಿ ಉತ್ತರ ಕೊಡ್ತೀರಾ ಸರ್? ಯಾಕಂದ್ರೆ ಇದನ್ನ ಇಟ್ಕೊಂಡೇ 10 ದಿನನೂ ಇದೇ ಚರ್ಚೆ ಸ್ಟಾರ್ಟ್ ಆಗುತ್ತೆ. ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ತಾರೆ, ಪುರಾವೆಗಳಿರುತ್ತೆ.
ನಾವು ಈ ಥರ ಸುಳ್ಳು ಆರೋಪಗಳನ್ನು ಏನು BJPಯವರು ಮಾಡ್ತಾ ಇದ್ದಾರೆ, ಇದನ್ನ ಎದುರಿಸ್ತಕ್ಕಂಥ ಶಕ್ತಿ ಸರ್ಕಾರಕ್ಕಿದೆ. ಯಾಕಂತಂದ್ರೆ ಸರ್ಕಾರ ಯಾವುದೇ ತಪ್ಪುಗಳನ್ನು ಮಾಡಿಲ್ಲ. ಸತ್ಯವನ್ನ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತದೆ.
ಸರ್, ಬಟ್ ನೀವು ಇದೇ ಮೂಡ ಇರ್ರೆಗ್ಯುಲರಿಟೀಸ್ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀರಾ.
ಒಂದು ತನಿಖೆ ಮಾಡ್ಸಕ್ ಮಾಡಿದ್ದೀವಿ. ಮತ್ತೆ ಈಗ ಕೊಟ್ಟಿರ್ತಕ್ಕಂಥ ಸೈಟ್ಗಳಿದಾವಲ್ಲ, ಯಾರ್ಯಾರು ಕೊಟ್ಟಿದ್ದಾರೆ ಅವೆಲ್ಲನೂ ಕೂಡ ರದ್ದು ಮಾಡಿ ಅಂತ ಹೇಳಿದ್ದೀನಿ ನಾನು. ಇಲ್ಲಿಗೆಲ್ಲ ಕೊಟ್ಟಿರ್ತಕ್ಕಂಥ ಸೈಟ್ಗಳನ್ನೆಲ್ಲ ರದ್ದು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ತನಿಖೆ ಇಬ್ಬರು IAS ಆಫೀಸರ್ಗಳು ತಂಡ ತನಿಖೆ ಮಾಡ್ತಾ ಇದೆ. ಆ ವರದಿ ಬಂದ ಮೇಲೆ ಕಾನೂನು ಬಾಹಿರವಾಗಿ ಮಾಡಿದರೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತಾರೆ.
ಅದು ಯಾರೇ ಆಗಿರ್ಬೋದು, ಅಫಿಷಿಯಲ್ಸ್ ಆಗಿರ್ಬೋದು, ನಿಮ್ಮ ಪದಾಧಿಕಾರಿ ಆಗಿರ್ಬೋದು ಅಥವಾ ಬೇರೆ ಪಕ್ಷದವ್ರೆ.
ಯಾರಾಗಿದ್ರು ಕೂಡ ಕಾನೂನು ಪ್ರಕಾರ ಕಠಿಣವಾದಂಥ ಕ್ರಮ ತಗೊಳ್ಳಿ, ಶಿಸ್ತಿನ ಕ್ರಮ ತಗೊಳ್ಳಿ.
ಸರ್, ಇದೇ ವಿಷಯ ಬಂದಾಗ ಇನ್ನೊಂದು ಬಿಜೆಪಿ ಅವರು ಮಾತಾಡ್ತಿರೋದು ಇವತ್ತು ವಾಲ್ಮೀಕಿ ನಿಗಮದ ಒಂದು ಸ್ಕ್ಯಾಮ್ ಬಗ್ಗೆ. ಇಡಿ ನಾವು ಮಾತಾಡ್ತಿರ್ಬೇಕಾದ್ರೆ ನಾಗೇಂದ್ರ ಅವ್ರ ಮನೆ ಮೇಲೆ ಮತ್ತು ದದ್ದಲ್ ಅವ್ರ ಮನೆ ಮೇಲೆ ದಾಳಿ ಮಾಡಿದೆ, ರೇಡ್ಸ್ ಮಾಡ್ತಿದೆ, ಇನ್ನ ರೇಡ್ಸ್ ನಡೀತಿದೆ. DK Shivakumar ಅವ್ರು ಹೇಳ್ತಾರೆ ಇಡಿ ಬರಬಾರ್ದಾಗಿತ್ತು, ಎನಿವೇಸ್ ನಾವು ಇನ್ವೆಸ್ಟಿಗೇಷನ್ ಮಾಡ್ತಿದ್ವಿ, ನಮ್ಮ SIT free ಆಗಿ ಫೇರ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ವಿ, ಈ ಸಮಯದಲ್ಲಿ ಎನ್ಕ್ವೈರಿ ನಡಿಬೇಕಾದ್ರೆ ಎರಡೆರಡು ಎನ್ಕ್ವೈರಿ ಮಾಡಬಾರ್ದಾಗಿತ್ತು ಅಂತ ಅವ್ರ ಅಭಿಪ್ರಾಯ. ತಮ್ಮ ಅಭಿಪ್ರಾಯ ಏನ್ ಸರ್?
ಇಲ್ಲ, SIT ನಾವು ಇದು ಈ ದೂರು ಬಂದ ತಕ್ಷಣ SITನ ಕಾನ್ಸ್ಟಿಟ್ಯೂಟ್ ಮಾಡಿ ಅದು ತನಿಖೆ ನಡೀತಾ ಇದೆ. ನಾವು ಯಾರು ಕೂಡ ಸರ್ಕಾರ ಅದರಲ್ಲಿ ಇಂಟರ್ಫಿಯರ್ ಆಗ್ತಾ ಇಲ್ಲ. ಕಾನೂನು ರೀತಿಯ ತನಿಖೆ ನಡೀತಾ ಇದೆ. ತನಿಖೆಯಾಗಿ ಅವ್ರ ಮೇಲೆ ಇನ್ನೂ ತನಿಖೆ ಪ್ರೋಗ್ರೆಸ್ನಲ್ಲಿದೆ. ಯಾರು ಈಗ ನಾಗೇಂದ್ರ ಮತ್ತು ದದ್ದಲ್ ಇದಾರಲ್ಲ, ಅವ್ರ ಸ್ಟೇಟ್ಮೆಂಟು ಕೂಡ ರೆಕಾರ್ಡ್ ಆಗಿದೆ. ಈ ಹಂತದಲ್ಲಿ ED ಅವ್ರನ್ನ ರೈಡ್ ಮಾಡಿರತಕ್ಕಂಥದ್ದು ನನ್ನ ಪ್ರಕಾರ ಸರಿ ಇಲ್ಲ, ಕಾನೂನು ರೀತಿಯ ಸರಿ ಇಲ್ಲ ಅದು. ಯಾಕಂದರೆ ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ is started.
Sir, ಆಮೇಲೆ National Commission of Scheduled Tribe and Scheduled Caste ನಿಮ್ಮ ಮುಖ್ಯ ಕಾರ್ಯದರ್ಶಿಗೊಂದು ಪತ್ರ ಬರೀತಾರೆ. ಕರ್ನಾಟಕ ಸರ್ಕಾರ SCP TSP fund ಏನ್ ಡೆಡಿಕೇಟೆಡ್ ದಲಿತರವ್ರಿಗೋಸ್ಕರ ಸಮುದಾಯಕ್ಕೆ, ಹಿಂದುಳಿದ ಸಮುದಾಯಕ್ಕೆ ಏನು ಮೀಸಲಿಟ್ಟಿದೆ ಅದನ್ನ ಗ್ಯಾರಂಟಿಗೆ ಮಿಸ್ಗೈಡ್ ಮಾಡಿ ಯೂಸ್ ಮಾಡ್ತಿದ್ದಾರೆ, ಇದು ಕಾನೂನು ಬಾಹಿರವಾಗಿ ಯೂಸ್ ಮಾಡ್ತಿದ್ದಾರೆ ಅಂತ ಪತ್ರ ಬರೆದಿದ್ದಾರೆ.
ನಾವು ಯಾವುದನ್ನೇ SC ST ಕಾನೂನು ಏನು ಮಾಡಿದ್ದೀವಿ, ಅದರ ರೀತಿ ನಾವು ಏನು ಹಣ ಖರ್ಚು ಮಾಡಬೇಕು ಜನಸಂಖ್ಯೆಗೆ ಅನುಗುಣವಾಗಿ, ಆ ಹಣನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇಲ್ಲ. ಅವರು ತಪ್ಪು ಅರ್ಥೈಸ್ಕೊಂಡು ಈ ರೀತಿಯಾದಂಥ ನೋಟಿಸ್ ಕೊಟ್ಟಿರ್ಬೋದು ಅಂತ. ಇದು ಕರ್ನಾಟಕದಲ್ಲಿ ನಾವು ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣದಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನನ್ನೇ ಮಾಡಿದ್ದೀವಿ. ಇತ್ತೀಚೆಗೆ ನಾವು 7D ಏನು ಎಂಥದ್ದು ಖರ್ಚು ಮಾಡ್ತಾ ಇದ್ವಲ್ಲ, ಬೇರೆ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದಂಥ ಹಣ, ಅದನ್ನು ನಿಲ್ಲಿಸ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಮಾಡ್ತೀವಿ, ಅದನ್ನು ನಿಲ್ಲಿಸಿದ್ದೀವಿ, ಅದನ್ನು ತೆಗೆದೇ ಹಾಕ್ಬಿಟ್ಟಿದ್ದೀವಿ. ಅಮೆಂಡ್ಮೆಂಟ್ ಮಾಡಿ ಕಾನೂನಿಗೆ ಅದನ್ನು ಕೈ ಬಿಟ್ಟಿದ್ದೀವಿ.
ಸೊ ಯಾವುದೇ ತರಹದ ದುಡ್ಡು ಇವಾಗ ಡೈವರ್ಟ್ ಆಗ್ತಿಲ್ಲ ಗ್ಯಾರಂಟಿಗಳಿಗೆ, ಇದು SCP TSP ಇಂದ ಆಗ್ತಿಲ್ಲ ಅಂತ ನಿಮ್ಮ ಮಾತು.
ಹೌದು, ಯಾವುದೇ ಥರದ್ದು ನಾವು ಮಾಡಲ್ಲ. As a matter of fact, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತಾ ಇದ್ದೀವಿ. ಈ ವರ್ಷ ಸುಮಾರು 39,121 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಒಟ್ಟು ಅಭಿವೃದ್ಧಿ ಖರ್ಚು ಮಾಡ್ತಕ್ಕಂಥ ಹಣ ಈ ವರ್ಷದ ಬಜೆಟ್ನಲ್ಲಿ 1,60,000 ಕೋಟಿ, ಅದರಲ್ಲಿ 39,121 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ.
ಸರ್, ರೀಸೆಂಟಾಗಿ ನೀವು ಡೆಲ್ಲಿ ಪ್ರವಾಸ ಕೂಡ ಮಾಡಿದ್ರಿ, ಪ್ರಧಾನಮಂತ್ರಿನ ಭೇಟಿ ಮಾಡಿದ್ರಿ, ಕೇಂದ್ರ ಗೃಹ ಮಂತ್ರಿನ ಭೇಟಿ ಮಾಡಿದ್ರಿ, ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿದ್ರಿ. ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್ ಇವಾಗ ಕೇಂದ್ರ ಬಜೆಟ್ ಇಂದ?
ನಮಗೆ ಕರ್ನಾಟಕಕ್ಕೆ ಬರಬೇಕಾದಂಥ ನ್ಯಾಯಯುತವಾಗಿ ಬರಬೇಕಾದಂಥ ಹಣನ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಯಾಕಂದರೆ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 2023-24ರ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿಗಳನ್ನು ಘೋಷಣೆ, ಅದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡ್ಬೋದು ಅಂತ ನಿರೀಕ್ಷೆ ಮಾಡಿದ್ದೀವಿ. ಅದಲ್ಲದೆ 5,495 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದರು. ಮತ್ತು ಕೆರೆಗಳ ಅಭಿವೃದ್ಧಿಗೆ ಪೆರಿಫೆರಲ್ ರಿಂಗ್ ರೋಡ್ಗೆ 6,000 ಕೋಟಿ ಕೊಡ್ತೀವಿ ಅಂತೇಳಿ ಅವೆಲ್ಲ ಹಣನೂ ಕೂಡ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಮತ್ತು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಇದಾವಲ್ಲ, ಅದಕ್ಕೆ ಅವ್ರ ಪಾಲನ್ನು ಹೆಚ್ಚು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ.
ರೆಸ್ಪಾನ್ಸ್ ಹೆಂಗಿತ್ತು ಸರ್? ಏನು ಪಾಸಿಟಿವ್ ಇತ್ತಾ? ನಿಮಗೆ ಅನ್ಸುತ್ತಾ ಕೊಡ್ತಾರೆ ಈ ಸತಿ ಅಂತ?
ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬಂದಿದ್ದರು MPಗಳ ಮೀಟಿಂಗ್ಗೆ, ಮಂತ್ರಿಗಳೆಲ್ಲ ಬಂದಿದ್ರು. ಆಗ ಹೇಳಿದ್ರು 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಉಳಿದದನ್ನು ಒಪ್ಕೊಳ್ಳಿಲ್ಲ ಅವರು.
ಬಟ್ ನಾವು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದಾಗ ಹೇಳಿದ್ದೀವಿ ಅವರು, ಇವೆಲ್ಲ ಕೊಡಬೇಕು ನಮಗೆ. ಅವರು ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ ಅಂತ ಹೇಳಿದರು.
ಸರ್, ಕೊನೆಯದಾಗಿ ನಾವು ಮಾತಾಡ್ತಿರ್ಬೇಕಾದ್ರೆ ಮೂಡ ಮುತ್ತಿಗೆ ಹಾಕ್ತಿದ್ದಾರೆ, 500 ಕಾರ್ ಅಂತೆ ಏನೋ ಬಿಜೆಪಿಯವರು 500 ಕಾರ್ ತಗೊಂಡೋಗಿ ಮೂಡ ಮುತ್ತಿಗೆ ಹಾಕ್ತಿದ್ದಾರೆ ಈ ನಾವು ಮಾತಾಡ್ತಿರ್ಬೇಕಾದ್ರೆ. ಮತ್ತೆ ಬೆಂಗಳೂರು ಚಲೋ ಕೂಡ ಏನೋ ಮಾಡುವ ಒಂದು ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ ನಿಮ್ ವಿರುದ್ಧ.
ಇಲ್ಲ, ಈಗ ಒಂದು ವಿರೋಧ ಪಕ್ಷವಾಗಿ ಅವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲ. ಜನಗಳಿಗೆ ಸತ್ಯ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರಾ ಇಲ್ವಾ, ಅಸತ್ಯವನ್ನೇ ಸತ್ಯ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ನಮ್ಮ ವಾದ. ಜೊತೆಗೆ 500 ಕಾರ್ಗಳು ಹೋದರೆ ಟ್ರಾಫಿಕ್ ಏನಾಗುತ್ತೆ? ಸೊ ಪೊಲೀಸ್ನವರು ಟ್ರಾಫಿಕ್ಕು ತೊಂದರೆ ಆದರೆ they will take action.
ಅಂದ್ರೆ ನೀವು ಪೊಲಿಟಿಕಲ್ ಆಗಿ ರಿಪ್ಲೈ ಮಾಡ್ತೀರಿ, ನಿಮ್ ಕಡೆಯವರು ಕಾರ್ಯಕರ್ತರು.
ಮತ್ತು ನಾವು ಕೂಡ ಪೊಲಿಟಿಕಲ್ ಆಗಿ ಅಲ್ಲಿ ಮೈಸೂರಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಪ್ರೊಟೆಸ್ಟ್ ಮಾಡ್ತಾರೆ. BJಪಿಯವರು ಸುಳ್ಳನ್ನು ಇಟ್ಕೊಂಡು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಇಮೇಜನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಪಾರ್ಟಿಯವರು ಕೂಡ ಮಾಡ್ತಾರೆ.
ಡನ್ ಸರ್, ಧನ್ಯವಾದ ಸರ್. ನೀವು ಕೆಲವು ಕ್ಷಣ ನಮಗೆ ಕರ್ನಾಟಕ ತಕ್ ಜೊತೆ ಮಾತಾಡೋದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. And thank you sir.
Thank you.